ಅಮ್ಮ, ಅಪ್ಪ, ಅಯ್ಯೋ ಯಾರಿದ್ರಪ್ಪ ಇಲ್ಲಿ? ಯಾವ ಮಹಾತ್ಮನಿಗೂ ಕನ್ನಡ ಬರಲ್ವೇನಪ್ಪ? ಅಯ್ಯ ಅಯ್ಯ ಅಯ್ಯೋ, ನಿನ್ ಕನ್ನಡ ಬರ್ತದಯ್ಯ? ಅಯ್ಯೋ ಗಾಚಾರ್ವೇ, ಏನಪ್ಪ ಮಾಡ್ಲಿ? ನನ್ನಂತ ಬಾಬಿ ಪರದೇಶಿ ನೋಡ್ಕೊಳ್ಳೋರು ಯಾರಪ್ಪ ಈ ಊರಲ್ಲಿ? ಅಪ್ಪ ಗೌಡ್ರೆ, ಕೆಂಪೇಗೌಡ್ರೆ, ಯಾವ ಸಮಯದಲ್ಲಿ ಈ ಊರ್ ಕಟ್ಬಿಟ್ಟು ಏನ್ ಕತೆನು? ಕನ್ನಡ ಒಂದ್ ಬಿಟ್ಟು ಬೇರೆ ಎಲ್ಲಾ ಭಾಷೆ ಮಾತಾಡೋ ಜನ ಇಲ್ಲವ್ರೆ. ಈ ಊರಿಗೆ ಬರ್ಬೇಕು ಅಂದ್ರೆ ಕನ್ನಡ ಒಂದ್ ಬಿಟ್ಟು ಬೇರೆ ಎಲ್ಲಾ ಭಾಷೆ ಕಲ್ತ್ಕೋಬೇಕು ಅಂತ ನನ್ಗೆ ಈಗ್ಲೇ ಕಡೆ ಗೊತ್ತಾಗಿದ್ದು. ಸ್ವಾಮಿ, ನನ್ನಂತ ಪಾಪಿ ಪರದೇಶಿ ಯಾರಯ್ಯ ಕಾಪಾಡೋರು? ನಿನ್ನ ನನ್ನೇ ಭಿಕ್ಷಕ ಅಂತ ತಿಳ್ಕೊಬಿಡ, ಹೋಗಲು ಬೇಕುಪ್ಪ. ಅಮ್ಮ ತಾಯೇ, ಅಯ್ಯ ಅಯ್ಯ ಸ್ವಲ್ಪ ನಿಂತ್ಕಳೆಯ, ನಿನ್ ದಮ್ಮಯ್ಯ ಅಂತೀನಿ. ನಾನು ದೇವರೇ ಭಿಕ್ಷುಕ ಅಲ್ಲ ಕಡೆಯ, ನಾನು ಭದ್ರಾವತಿ ತಾಲೂಕು ಅಂತರ್ಗಂಗೆನು ಕಡೆಯ. ನನ್ನ ಹೆಸರು ಬೋರಣ್ಣ ಅಂತ. ನನ್ನ ತಂಗಿನ ನನ್ನ ತಂಗಿ ಗಂಡನ ಹುಡುಕ್ಬೇಕು ಅಂತ ನಿನ್ನೆ ರಾತ್ರಿ ಭದ್ರಾವತಿಲಿ ಟ್ರೈನ್ ಹತ್ತದೆ. ಬೆಳಿಗ್ಗೆ ಎದ್ದು ಸಿಟಿ ರೆಸಲ್ ನೋಡಿದ್ರೆ ನನ್ನ ಅಂಗಿ, ನನ್ನ ಲುಂಗಿ, ನನ್ ಬೆಟ್ಟಿಗೆ ಸಮೇತ ನುಣ್ಣು ಹೊತ್ಕೊಂಡು ಹೋಗಿದ್ರು ಕಡೆಯ.
మీరేం చెప్తా ఉండారో నాకు తెలియదండి.
ಇವನೇ ಅವನೆಯ ಚಪ್ಲಿ ಅಂಡಿ ಕುಂಡಿ ಅಂತೆಲ್ಲ ಮಾತಾಡ್ತಾವನೆ. ಏಯ್
ఎవరురావాడు పిచ్చివాడు.
ಬಂದ್ಬಿಟ್ಟ.
ಯೋ ಭದ್ರಾವತಿ, ಭದ್ರಾವತಿ, ಇದೇ ಅವತಾರದಲ್ಲಿ ಭದ್ರಾವತಿಯಿಂದ ಬಂದ್ಯಾ?
ಕನ್ನಡ, ಕಸ್ತೂರಿ ಕನ್ನಡ.
ಹಾ ಹೌದು.
ಬಹಳ ಸಂತೋಷ ಆಗ್ಬಿಡ್ತು ಕನ್ನಡ. ಕೆಂಪೇಗೌಡ್ರೆ, ಕೊನೆಗೂ ನನ್ ಬರೇ ನಿಮಗ್ ಕೇಳಿಸ್ಬಿಡ್ತಾ? ಅಥವಾ ನೀವೇ ಏನಾದ್ರೂ ಈ ರೂಪದಲ್ಲಿ ಬಂದಿದ್ರ ಏನೋ ಕಣಪ್ಪ. ಬೆಳಿಗ್ಗೆಯಿಂದ ನೂರಾರು ಜನ ನೋಡ್ದೆ, ಎಲ್ಲ ಕನ್ನಡಿಗರಿಗೆ ಕಾಣಿಸ್ತಾರೆ. ಹತ್ರಕ್ ಹೋಗಿದ ತಕ್ಷಣನೇ ಯಾವನೋ ಭಿಕ್ಷುಕದವನು ಅಂತ ತಿಳ್ಕೊಂಡ್ಬಿಟ್ಟು ಕನ್ನಡ ಅಮ್ಕೋ ಮಾಲೂಮ್ನೆ ಅಂತ ಹೊಂಟು ಹೋಗ್ತಿದ್ರು. ನೀನ್ ಬಂದು ಕನ್ನಡ ಮಾತಾಡ್ದಲ್ಲ ಗುರು.
ಅಯ್ಯಯ್ಯ ಅಯ್ಯಯ್ಯೋ, ಯಾವ್ದೋ ಬಂಡೆ ಕಲ್ ಗುದ್ದುತ್ತಾ ಇದೆ. ಅಯ್ಯ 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 ಅಯ್ಯ.
ಆ ಬಾಳಲಿ ಕನ್ನಡ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ.
ಈ ಅವತಾರದಲ್ಲಿ ಇಲ್ಲಿಗೆ ಬಂದಿರೋದು ಏನಕ್ಕೆ? ಕೆಲಸ ಹುಡುಕೊಂಡ ಇಲ್ಲ ಸಿನಿಮಾಲ್ ಚಾನ್ಸ್ ಗಿನ್ಸ್ ಕೇಳ್ಕೊಂಡ?
ಅಯ್ಯೋ, ಸಿನಿಮಗೂ ಇಲ್ಲ ಡರಾಮ್ಗೂ ಇಲ್ಲ. ತಂಗಿ ಕೊಟ್ಟಿರೋದು ಇದೇ ಊರಿಗೆ ಕಂಡೆ ಅವ್ರು. ನನ್ ತಂಗಿನೂ ನಮ್ ಬಾವನು ನೋಡ್ಕೊಂಡು ಹೋಗೋಣ ಅಂತ ಭದ್ರಾವತಿಯಿಂದ ರೈಲತ್ತಿ ಇಲ್ಲಿಗೆ ಬಂದೆ.
ಸರಿ, ನಿನ್ ತಂಗಿ ಮನೆ ಅಡ್ರೆಸ್ ಹೇಳು, ನಾನು ಕರ್ಕೊಂಡು ಬಿಟ್ಟು ಬರ್ತೀನಿ.
ಅಲ್ಲೇ ಇರೋದು ತೊಂದ್ರೆ.
ತೊಂದ್ರೆನಾ?
ಹೂ, ಅಡ್ರೆಸ್ ಇತ್ತಲ್ಲ, ಅದ್ನ ಪೆಟ್ಟಿಗೆ ಒಳಗೆ ಬಂದೋಬಸ್ತಾಗಿ ಇಟ್ ಮನಿಕೊಂಡಿದ್ದೆ. ಉಟ್ ಬಟ್ಟೆ ಸಮೇತ ಪೆಟ್ಟಿಗೆ ಹೊಡ್ಕೊಂಡು ಹೊಟ್ಟೋದ್ರು.
ಬೆಂಗಳೂರು ದೊಡ್ಡ ಸಿಟಿ, ಇಲ್ಲಿ ಕೈಯಲ್ಲಿ ಅಡ್ರೆಸ್ ಇದ್ರೇನೆ ಹುಡುಕೋದ್ ಕಷ್ಟ.
ಹೌದು, ಹ್ಮ್ ಹ್ಮ್ ಹೌದು, ಹ್ಮ್ ಹ್ಮ್ ಹ್ಮ್.
ನೀನ್ ಅಡ್ರೆಸ್ ಕಳ್ಕೊಂಡು ಕೂತಿದ್ಯಾ, ಹೇಗ್ ಹುಡ್ಕೋದು ಅವ್ರನ್ನ? ನೋಡು, ನಮ್ಮ ಊರ್ನವನು ಅಂತ ಹೇಳ್ತಾ ಇದೀಯಾ, ಬಸ್ ಚಾರ್ಜ್ ದುಡ್ಡು ಕೊಡ್ತೀನಿ, ಒಳ್ಳೆ ಮಾತಲ್ಲಿ ಊರು ಸೇರ್ಕೊಂಡ್ಬಿಡು.
ಅಯ್ಯೋ, ಹಂಗ ಅನ್ಬೇಡ ಕಂದೇವ್ರು, ನೀನ್ ದಮ್ಮಯ್ಯ ಅಂತೀನಿ. ನೀನ್ ನೋಡಕ್ ಒಳ್ಳೆ ಮನಸ್ನಾಗ ಕಾಣ್ತೀಯ, ಒಳ್ಳೆ ಸದ್ಗುರಸ್ನಂಗ್ ಕಾಣ್ತೀಯ. ಹೆಂಗೋ ನೀನ್ ನಟ್ಟಿಲಿ ಜಗ್ತಿ ಮೇಲೆ ಮೂರೇ ಮೂರ್ ದಿವ್ಸ ತಾವು ಕೊಟ್ಬಿಡು, ಕಷ್ಟಪಟ್ಟು ನಮ್ ಭಾವನ ಹಿಡ್ದಾಕ್ಬಿಡ್ತೀನಿ.
ಅಯ್ಯೋ, ತಾವು ಕೊಡೋದು ಊಟ ಹಾಕೋದು ಎರಡು ನನಗೇನ್ ದೊಡ್ಡ ಸಮಸ್ಯೆ ಅಲ್ಲ.
ಮತ್ತೆ
ಆದ್ರೆ ಈ ಊರಲ್ಲಿ ನಿಮ್ ಭಾವನೆ ಹೇಗೆ ಹುಡುಕ್ತೀಯಾ?
ಹುಡುಕ್ತೀನಿ.
ನೊಣಕ್ಕೆಲ್ಲಾದ್ರೂ ಬೆಲ್ದ ವಾಸನೆ ಹೇಳ್ಕೊಡ್ಬೇಕಾ? ಮೂರ್ ದಿವಸದಲ್ಲಿ ಅವ್ನ್ ಪಾತಾಳದೊಳಗಿದ್ರು ಹಿಡ್ದಾಕ್ಬಿಡ್ತೀನಿ.
ಅದೇನೋ ಸರಿ.
ಏನಂಗ್ ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ, ನೀನ್ ಇಲ್ಲೇ ಇರು, ನಾನು ಹೋಗಿ ಒಂದು ಟೆಂಪೋ ಕರ್ಕೊಂಡ್ ಬಂದ್ಬಿಡ್ತೀನಿ.
ಟೆಂಪ ಟೆಂಪ ಯಾಕೆ ದೇವ್ರು?
ಹ್ಮ್, ನೀನು ನಮ್ಮ ಮನೆ ಕರ್ಕೊಂಡು ಹೋಗ್ಬೇಕಲ್ಲ.
ಅಯ್ಯೋ, ಆಗ್ ಸಲ ಬರೋದ್ ನೋಡು. ನಡಿ ದೇವ್ರು. ನಮಸ್ಕಾರ ಕಣ್ರವ.
ನಮಸ್ಕಾರ. ತಗೋ ಉಟ್ಕೊಂಡ್ ಸಾಯಿ.
ಹ್ಮ್, ಅದು ಭದ್ರಾವತಿ, ಅದು ಏನಿಲ್ಲ, ಅವ್ರ ಅಪ್ಪನ್ ತಿಥಿಗೆ ಅಂತ ತಂದಿದ್ದು. ತಿಥಿ ಇನ್ನು ಇನ್ನೊಂದು ವಾರ ಇದೆ, ನೀನು ಕೊಟ್ಬಿಡು ಅಂತ ಹೇಳ್ಬಿಟ್ಟೆ. ಅದಕ್ಕೆ ಅವಳು ಬೇಜಾರ್ ಮಾಡ್ಕೊಂಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಉಟ್ಕೊ ಉಟ್ಕೊ ಉಟ್ಕೊ.
ಇಲ್ಲ ಬಿಡಿ.
ಏ ವಿಶಾಲು, ವಿಶು ವಿಶು ವಿಶು, ಏನೇ ಹೀಗ್ ಮಾಡ್ತೀಯ? ಅವ್ರನ್ನ ಮನೇಲಿ ಇಟ್ಕೊಳ್ಳೋದಂತೂ ತೀರ್ಮಾನ ಮಾಡಾಯ್ತಲ್ಲ, ಹೀಗೆ ಮುಖದ ಮೇಲೆ ಬಟ್ಟೆ ಎಸ್ತವ್ರು ಏನ್ ತಿಳ್ಕೊತಾರೆ ಹೇಳು?
ಗುರ್ತೇ ಇಲ್ದೇ ಇರೋ ಕ್ಷೇಮ ಸಮಾಚಾರ ಕಟ್ಕೊಂಡು ನಿಮ್ಗೆ ಏನ್ರಿ ಆಗ್ಬೇಕು?
ಅಯ್ಯೋ, ಯಾರೇ ಹಾಗಂದಿದ್ದು? ಅವ್ರು ನಮ್ಮೂರ್ನವ್ರ ಕಣೆ, ಭದ್ರಾವತಿ ಅವರು.
ಹಾಗಾದ್ರೆ ಒಂದ್ ಟಿಕೆಟ್ ತೆಗೆದು ಕಳ್ಸೋ ತಾನೆ, ಮನೆಗೆ ಯಾಕ್ರಿ ಕರ್ಕೊಂಬಂದ್ರಿ? ಕೈಯಲ್ಲಿ ಒಂದ್ ಅಡ್ರೆಸ್ ಇಲ್ಲ, ಮಣ್ಣಿಲ್ಲ. ಇಷ್ಟು ದೊಡ್ಡ ಊರ್ನಲ್ಲಿ ಅವ್ನ್ ತಂಗಿ ಗಂಡನ್ ಹೇಗ್ರಿ ಹುಡುಕ್ತಾನೆ?
ಅವನ್ ತಂಗಿನ ಅವನು ಹೇಗಾರು ಹುಡ್ಕೊಂಡು ಹೋಗ್ತಾನೆ. ಮೂರ್ ದಿವ್ಸ ಇದ್ದೋಗ್ತೀನಿ ಅಂತ ಹೇಳ್ತಿದ್ದಾನಲ್ಲ, ಆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಕಣೆ. ಸ್ವಲ್ಪ ಏನಾದ್ರೂ ಅವನಿಗೆ ನೀನು.
ನಾನೇನ್ ಕೆಲ್ಸದವಳಲ್ಲ, ಬೇಕಿದ್ರೆ ನೀವೇ ತುತ್ತು ಮಾಡಿ ತಿನ್ಸಿ.
ಅಯ್ಯೋ, ಇವಳೆಲ್ಲೆಲ್ಲಿ ಏನೇನ್ ಹೇಳಿದ್ರು ಗೊತ್ತಿಲ್ಲ ನನ್ಗೆ. ಹ ಭದ್ರಾವತಿ, ಒಂದ್ ನಿಮಿಷ ಇರೋ, ತಿಂಡಿ ತಂದು ಬಿಡ್ತೀನಿ.
ಆ
ಅಯ್ಯೋ, ನಾಲ್ಕೇ ನಾಲ್ಕು ಇಟ್ಟಿದ್ದಾಳೆ, ಆ ಬಾಡಿಗಿದ್ದೆಲ್ಲಿ ಸಾಲತ್ತೆ.
ಯಾಕ್ ಅಂಕಲ್ ನೆಲದ ಮೇಲೆ ಕೂತ್ಕೊಂಡ್ಬಿಟ್ರಿ? ಬನ್ನಿ ಅಂಕಲ್, ಮೇಲ್ ಕೂತ್ಕೊಳ್ಳಿ.
ನೋಡಕಂತ, ಈಗ ನೆಲದ ಮೇಲೆ ಚಕ್ಕರ್ ಬಾಲ್ ಹಾಕೊಂಡು ಊಟ ಮಾಡಿದ್ರೇನೆ ನನಗ್ ತಿಂದನ್ನ ಮೈ ಹತ್ತೋದು.
ಹೌದಾ
ಹೌದು ಕಣೋ ಪಂಕು, ನಿಮ್ ತಾತನು ಹೀಗೆ ಕೂತ್ಕೊಂಡು ಊಟ ಮಾಡ್ತಿದ್ರು.
ಹ್ಮ್.
This is good for health also.
ಅಯ್ಯೋ ಅಯ್ಯೋ, ಇದೇನ್ ದೇವ್ರು ನನಗ್ ನಾಲ್ಕು ಚಪಾತಿ ಕೊಟ್ಬಿಟ್ಟಿದ್ರಾ? ನಂಗೆ ಎರಡೇ ಸಾಕು.
ಅಯ್ಯೋ, ಮನೆಗ್ ಬಂದ ಅತಿಥಿಗಳು ಹೊಟ್ಟೆ ತುಂಬಾ ಊಟ ಮಾಡದೆ ಹಾಗೆ ಎದ್ದೋಗ್ಬಿಟ್ರೆ ನನ್ನ ಹೆಂಡತಿ ಮುನ್ಸ್ಕೊಂಡು ಚಾರ್ಜ್ ಮಾಡ್ಬಿಡ್ತಾಳೆ.
ಹ್ಮ್. ಆ
ಭದ್ರಾವತಿ, ನೀನ್ ತಿಂತಾ ಇರೋ, ನಾನು ಒಂಚೂರು ಮಕ್ಕ ತೊಳ್ಕೊಂಡ್ ಬಂದ್ಬಿಡ್ತೀನಿ. ಹ್ಮ್.
ಆಯ್ತಾಯ್ತು.
ಯೋ ಭದ್ರಾವತಿ, ನಾನಿನ್ನೂ ತಿಂಡಿನೇ ತಿಂದಿಲ್ಲ.
ಆ
ನಿನಗ್ ನಾಲ್ಕ್ ಚಪಾತಿ ಬೇಕಾ? ಎರಡ್ ಸಾಲಲ್ವಾ?
ನಾನ್ ದ್ಯಾವ್ರಿಗೆ ಹೇಳ್ದೆ ಕಣವ ಎರಡೇ ಸಾಕು ಅಂತ, ಆದ್ರೂ ಕೇಳ್ದರೆ ನಾಲ್ಕು ಇಟ್ಬಿಟ್ಟೋದ್ರು.
ಇಡ್ತಾರೆ ಇಡ್ತಾರೆ, ಅವ್ರಿಗೇನು ಮಾಡೋಳ್ ನಾನ್ ತಾನು.
ಮಮ್ಮಿ, ನಂಗೆ ಇನ್ನೊಂದ್ ಚಪಾತಿ ಬೇಕು.
ಏಯ್ ತಿಂದ್ ಹೇಳೋ, ಮನೆಗ್ ಗೆಸ್ಟ್ ಒಕ್ಕರ್ಸಿರೋದ್ ಗೊತ್ತಾಗಲ್ವಾ?
ಕೂತ್ಕೋ ಮಗ, ಕೂತ್ಕೋ. ತಗೋ ಮಗ, ತಿನ್ನು.
ಬೇಡ ಅಂಕಲ್, ನೀವೇ ತಿನ್ನಿ.
ಇಲ್ಲ ಕಣಪ್ಪ, ನಾನು ಒಟ್ಟು ಬಿರಿಯ ತಕ ತಿನ್ಕೊಂಬಂದಿವ್ನಿ. ಇಲ್ಲಿ ಕೈ ನೆನ್ಸ್ಕೊಂತಲೇ ಇದ್ರೆ ನಿಮ್ಮಪ್ಪ ಕ್ವಾಪ ಮಾಡ್ಕಂತಾನೆ ಅಂತ. ತಗೋ ತಿನ್ನು ತಿನ್ನು.
ಅಂಕಲ್, ನೀವ್ ನಿಜವಾಗ್ಲೂ ತಿಂದಿದ್ದೀರಾ?
ಅಯ್ಯೋ, ನಾನ್ ಸುಳ್ಳ್ಯಾಕೆ ಕೇಳ್ಲಿಕ್ಕಂತ. ತಗೋ, ಹೊರ್ತುಂಬ ತಿನ್ನು, ತಗೋ.
Thank you uncle.
Thank you. Bhadravati ಬಿಡೋದ್ಕಿಂತ ಮುಂಚೆ ಒಂದ್ ಮುದ್ದೆ ನುಂಗಿದ್ದು.
ಯೋ, ಎಷ್ಟೇ ಹೊಟ್ಟೆ ಹಸ್ಕೊಂಡಿದ್ರು ಹೀಗೇನಯ್ಯ ತಿನ್ನೋದು? ಅಲ್ಲ ಕಣಯ್ಯ, ನಾಲ್ಕು ಚಪಾತಿನ ಜೋಡಿಸ್ಕೊಟ್ಟಿದ್ದೀನಿ ಯುಟಿಲಿಟಿ ಬಿಲ್ಡಿಂಗ್ ತರ, ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಮೂರ್ನ ಪಂಗಳಿಸ್ಬಿಟ್ಟಿದ್ಯಲ್ಲಯ್ಯ.
The ಪ the
ಏನ್ ದಪ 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 ದಪ್ಪ ಇದೆ, ತಿನ್ನು, ನಿಧಾನವಾಗಿ ತಿನ್ನು, ತಟ್ಟೆನ್ ಬಿಟ್ಬಿಟ್ಟು. ಹ್ಮ್.
ಅಮ್ಮ ತಾಯೇ, ಊಟ ಮಾಡಿ ಮೂರ್ ದಿವ್ಸ ಆಯ್ತು ತಾಯೇ.
ತಗೋ,
ನಿಮ್ಮ ಹೊಟ್ಟೆ ತಣ್ಣಗಿರ್ಲಿ ಸ್ವಾಮಿ.
ಆಗ್ಲಿ. ಎಲ್ರಿಗೂ ಪಡಿಯಳಿಯನ್ ಪರಮಗುರು ಒಬ್ನೇ.
ಅಂಕಲ್ ತಗೊಳ್ಳಿ, ತಿನ್ನಿ.
ನೀನ್ ತಿನ್ನು ಕಂದ.
ನೋಡಿ ಅಂಕಲ್, ಡ್ಯಾಡಿ ನಿಮ್ಗೆ ಎಷ್ಟು ಚಪಾತಿ ಕೊಟ್ಟಿದ್ದು? ನಾಲ್ಕು ತಾನೆ?
ಹ, ಹೌದು
ಅದ್ರಲ್ಲಿ ಮಮ್ಮಿ ಎರಡು ಎತ್ಕೊಂಡೋದ್ರು. ಉಳ್ದಿದ್ರಲ್ಲಿ ಒಂದ್ ಚಪಾತಿ ನನಗ್ ಕೊಟ್ರಿ, ಇನ್ನರ್ಧ ಆ ಭಿಕ್ಷುಗಂಗ್ ಕೊಟ್ಬಿಟ್ರಿ.
ಹೌದು. ಹ್ಮ್,
ಇನ್ ನಿಮ್ಗೆಲ್ ಸಾಕಾಗುತ್ತೆ?
ಎಂತ ಒಳ್ಳೆ ಮನ್ಸಪ್ಪ ನಿಂದು. ಒಂದ್ ಕೆಲ್ಸ ಮಾಡೋಣ, ನಾನ್ ನೀನು ಸಮವಾಗಿ ಹಂಚ್ಕೊಳ್ಳೋಣ.
ಹ್ಮ್
ಕೊಡು.
ಅಯ್ಯ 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 ಅಯ್ಯ, ಯೋ ಭದ್ರಾವತಿ, ಏನಯ್ಯ ನೀನು ಮನುಷ್ಯ ಏನಯ್ಯ? ಅಲ್ಲ ಕಣಯ್ಯ, ಒಳ್ಳೆ ಬರ್ಗೆಡ್ ದೇವ್ರಿಗೆ ಪರ ಮಾಡ್ದಂಗೆ. ಅಲ್ಲ, ನೀನ್ ತಿನ್ಲಿ ಅಂತ ಹೇಳ್ಬಿಟ್ಟು ಒಳಗಡೆ ಇದನ್ನೆಲ್ಲ ತಂದ್ಕೊಟ್ಟೋಗಿದ್ದೀನಿ, ಅದನ್ನೆಲ್ಲ ತಿಂದ್ಬಿಟ್ಟು ಸಾಲದಕ್ಕ ಮಗೋತ ಕಿತ್ಕೊಂಡು ತಿಂತಾ ಇದೆಯಲ್ಲ ನೀನು. ನಮ್ಮ ಊರ್ನವ್ರು ಅಂತ ಹೇಳ್ಕೊಳಕ್ ನಾಚಿ ಆಗುತ್ತೆ. ನಮ್ಮ ಊರ್ನವ್ರು ಎಂತವ್ರು ಗೊತ್ತೇನಯ್ಯ?
ಎಂತವ್ರು?
ಹಸುವು ಅಂತ ಮನೆ ಬಾಗಿಲಿಗೆ ಬಂದವ್ರಿಗೆ ತಿನ್ನೋ ತಟ್ಟೆಯಿಂದ ತಗೊಂಡು ಕೊಡೋರು ಕಣಯ್ಯ. ಅಂತ ಊರಲ್ಲಿ ಹುಟ್ಟುಬಿಟ್ಟು ನೀನು. ಅಯ್ಯೋ ರಾಮ.
ಡ್ಯಾಡಿ, ಮಮ್ಮಿ ಕರ್ದಂಗಾಯ್ತು ನೋಡಿ.
ಆ ಅಯ್ಯೋ, ಎಲ್ಲಿ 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 ವಿಶಾಲು ವಿಶಾಲು ವಿಶಾಲಾಕ್ಷಿ, ಬಂದೆ ಕಣೆ, ಬಂದೆ ಬಂದೆ ಬಂದೆ.
ಏ ತಿನ್ನಿ uncle.
Upper lower upper lower upper lower upper lower, quick quick fast, upper lower upper lower.
ಹಾ ಹೂ ಹಾ ಹಾ
ಹ್ಮ್, ಇನ್ನು ಮೇಲೆ.
ಯಾ.
ಗುಡ್. ಅಪ್ ಅಪ್. ಹಾ, ನೆಕ್ಸ್ಟ್ ಬೆಂಡ್, ಇನ್ನು ಬೆಂಡ್. ಗುಡ್.
ಐದು ಆರು ಏಳು
ಆಯ್ತು, ಇವತ್ತು ಸಾಕು ಪಂಕಜ್.
ಆಯ್ತು ಮಾಸ್ಟರ್ಜಿ.
ಎಂಟು
ನಿಮ್ ಡ್ಯಾಡಿ ಹೇಳ್ಬಿಡು.
ಡ್ಯಾಡಿ, ಮಾಸ್ಟರ್ ಹೋಗ್ತಾರಂತೆ.
ಆ ಒಂಬತ್ತು. ಆಯ್ತು, ಹೋಗ್ಬಿಟ್ಟು ಬಮ್ಮ.
ಬರ್ತೀನಿ ಸರ್.
ಹತ್ತು ಹನ್ನೊಂದು ನೂರ ಹದಿನೆಂಟು ನೂರ ಹತ್ತೊಂಬತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತೊಂದು ನೂರ ಇಪ್ಪತ್ತೆರಡು one twenty four one twenty five one twenty six one twenty seven one twenty eight.
Mister Vijay Prakash.
ಅಂದೆ.
ಅಲ್ಲ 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 ಡ್ಯಾಡಿ, ನೀವು ಒನ್ ಟ್ವೆಂಟಿ ಏಟ್ ಮಾಡಿದ್ರು ನಿಮಗೆ ಸ್ವೆಟ್ಟೆ ಬಂದಿಲ್ವಲ್ಲ, ಯಾಕೆ?
ಹಾ, ಅದು ಮಗನೇ, ನಿಮ್ ಡ್ಯಾಡಿ ಕೆಪಾಸಿಟಿಗೆ ಅಟ್ಲೀಸ್ಟ್ ಒಂದ್ ತ್ರೀ ಹಂಡ್ರೆಡ್ ಕ್ರಾಸ್ ಮಾಡಿದ್ರೇನೆ ಲೈಟ್ ಆಗಿ ಸ್ವೆಟ್ ಬರೋದು.
ವಾಹ್, super daddy, keep it up. ನಂಗೆ ಸ್ಕೂಲಿಗೆ ಟೈಮ್ ಆಯ್ತು.
ಹಾ ನೂರ ಎಂಬತ್ತು, ನೂರ ಎಂಬತ್ತೊಂದು, ನೂರ ಎಂಬತ್ತೆರಡು, ನೂರ ಎಂಬತ್ಮೂರ.
ಯಾರು? ನೀವು ಭದ್ರಾವತಿಲಿ ಯಾವ ಸ್ಕೂಲಾಗ ಓದಿದ್ದು?
ಹಾ ಹಾ, ಅದು ಗ್ರೇಟ್ ಹಾಲಪ್ಪ ಸರ್ಕಲ್ ಸ್ಕೂಲು.
ನಾನು ಅದೇ ಸ್ಕೂಲಾಗಲ್ಲ ಓದಿದ್ದು. ನಮ್ಮೇಶ್ ಏನ್ ಹೇಳ್ಕೊಟ್ಟಿದ್ರು ಅಂದ್ರೆ ಹನ್ನೊಂದು ಆಗುತ್ತಲ್ವೇ, ಹನ್ನೆರಡು, ಹದ್ಮೂರು, ಹದ್ನಾಲ್ಕು, ಹದಿನೈದು, ಹದಿನಾರು ಅಂತ ಹೇಳ್ಕೊಟ್ಟಿದ್ರು. ನಿಮ್ಮನ್ ನೋಡಿದ್ರೆ ಏಕ್ದಮ್ಮು ನೂರ ಹನ್ನೊಂದು ಕೇರಿಸ್ತಾ ಇದ್ರಲ್ಲ.
ಅದು ನೀವು ಮೊದ್ಲು ನೀವೆಲ್ಲ ಓದಿದ್ದು, ಸೀನಿಯರ್ ಬ್ಯಾಚ್ ಅಲ್ವಾ?
ಹೌದು, ಹಾ.
ನಿಮ್ಮ ಎಷ್ಟೇ ಬೇರೆ, ನಮ್ಮ ಎಷ್ಟೇ ಬೇರೆ.
ಮಮ್ಮಿ, ಬಾತ್ರೂಮ್ ಅಲ್ಲಿ ಸೋಪ್ ಮುಗ್ದೋಗಿದೆ, ಬೇರೆ ಸೋಪ್ ಕೊಡು. ಮಮ್ಮಿ ಎಲ್ಲಿದ್ಯಾ? ಬೇಗ ಬಾ, ಸ್ಕೂಲಿಗೆ ಟೈಮ್ ಆಗುತ್ತೆ.
ಏನೋ ಮಗನೇ,
ನೋಡ್ ಡ್ಯಾಡಿ, ಮಮ್ಮಿನ ಅವಾಗ್ಲಿಂದ ಕರೀತಾ ಇದೀನಿ, ಸ್ನಾನಕ್ ಸೋಪೇ ಕೊಡ್ತಾ ಇಲ್ಲ.
ನನ್ನ ರೂಮಲ್ಲಿ ಹೋಗಿ ಸ್ನಾನ ಮಾಡು, ಮೈಸೂರು ಸ್ಯಾಂಡಲ್ ಸೋಪ್ ಇಟ್ಟಿದ್ದೀನಿ.
ಸರಿ ಡ್ಯಾಡಿ.
ಬಿಚ್ಚು ಕುಟ್ಟಿ, ಬಿಚ್ಚು. ಏಯ್ ಪಂಕಜ್, ಸ್ಕೂಲಿಗೆ ಟೈಮ್ ಆಯ್ತು, ಅವ್ನು ಸೋಪ್ ಕೇಳ್ತಾ ಇದ್ದಾನೆ, ಕೊಡೋ ತಾನೆ ನೀನು. ಬಿಚ್ಚು, ಆ ಮಗು ಬಟ್ಟೆ ಬಿಚ್ಚ ಹಾಕೊಂಡು ಸೋಪ್ ಕೇಳ್ತಾ ನಿಂತಿದ್ದಾನೆ, ಅವನಿಗಿಂತ ರಿತಿಕ್ ರೋಷನ್ ಹೆಚ್ಚಾಗ್ಬಿಟ್ಟೇನೆ.
ಏನ್ರಿ ನೋಡಿ, ನಾ ಬರೀ ಹೃತಿಕ್ ಪಿಕ್ಚರ್ ನೋಡ್ತಾ ಇಲ್ಲ, ಮನೆ ಕೆಲ್ಸನೂ ಮಾಡ್ತಾ ಇದೀನಿ, ಕಾಣಿಸ್ತಾ ಇಲ್ವಾ? ನೀವೇ ಹೋಗ್ಕೊಡ್ರಿ.
ನಾನು ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ ಕಣೆ.
ಹೌದೌದು, ಎಕ್ಸರ್ಸೈಸ್ ಮಾಡಿ ಬಾಡಿ ಬಿಲ್ಡ್ ಮಾಡಿ ಹೃತಿಕ್ ರೋಷನ್ ಮಾರ್ಕೆಟ್ ಡೌನ್ ಮಾಡ್ತೀರಲ್ವಾ? ಹೋಗ್ ಕೊಡ್ರಿ ನೀವೇ.
ಏಯ್, ನೀನ್ ಬದ್ನೇಕಾಯಿ ಜಾಸ್ತಿ ಹಾಕ್ಬೇಡ ಅಡ್ಗೆ, ತುಂಬಾ ತೊಂದರೆ ಕೊಡುತ್ತದು.
ಹ್ಮ್, ಯಾಕೆ?
ಹಾ, ನೋಟ್ಸ್ ಎಲ್ಲ ಹುಷಾರಾಗಿ ಮಾಡ್ಕೊಳ್ಬೇಕೇನು?
ಹ್ಞೂ
ಹಾ, ತಪ್ಪು ತಪ್ಪಾಗಿ ಬರೀಬೇಡ, ದುಂಡುಗ್ ಬರೀ ಹ್ಯಾಂಡ್ ರೈಟಿಂಗ್ಸ್ ಎಲ್ಲ.
ಹ್ಞೂ
ನಾ ಸಂಜೆ ಬರೋರ್ಗಿಲ್ಲ ಕಾಯ್ತಾರೇನು?
ಓಕೆ, ಎಲ್ಲೂ ಹೋಗಲ್ಲ.
ಫ್ರೆಂಡ್ಸ್ ಜೊತೆ ಅಲ್ಲಿ ಓಡ್ಬಿಡ್ಬೇಡ.
ನಮಸ್ತೆ.
ನಮಸ್ತೆ.
ಡ್ಯಾಡಿ ಡ್ಯಾಡಿ, ಇವರಪ್ಪ ಸಿನ್ಸಿಯರ್ ಪೊಲೀಸ್ ಇನ್ಸ್ಪೆಕ್ಟ್ರು. ಅವತ್ ಪಬ್ಲಿಕ್ ನ ಸಾಯಿಸ್ಬಿಟ್ಟ. ನಾನು ಹಿಂಗ್ ಹೇಳ್ದೆ ಒಂದ್ ಕೆಲ್ಸ ಮಾಡ್ಬಿಟ್ಟಿದ್ದೀನಲ್ಲ ಡ್ಯಾಡಿ.
ನೀನ್ ನನ್ ಮಗ ಅಲ್ವಾ, ಹೇಳ್ದೇನೆ ಮಾಡ್ಬಿಟ್ಟಿರ್ತೀಯ. ಏನ್ ಮಾಡ್ದೆ ಕಂದ?
ಮೊನ್ನೆ ಸ್ಕೂಲ್ ಟೀಚರ್ಸ್ ಮುಂದೆ, ಪ್ರಿನ್ಸಿಪಲ್ ಮುಂದೆ ಚಂದನ್ ತಂದೆ ಕೊಂದಿರೋ ಆ ದೊಡ್ಡ ರೌಡಿ ಮೇಲೆ ನಮ್ ಡ್ಯಾಡಿ ಗ್ರೇಟ್ ಡ್ಯಾಡಿ ಸೇಡ್ ತೀರ್ಸ್ಕೊಂತಾರೆ ಅಂತ ಚಾಲೆಂಜ್ ಮಾಡಿದೀನಿ. ಡ್ಯಾಡಿ ಡ್ಯಾಡಿ, ನೀನ್ ಆ ರೌಡಿಗೆ ಹೊಡೆದು ಬುದ್ಧಿ ಕಲಿಸ್ತೀನಿ ಅಂತ ನನ್ ಫ್ರೆಂಡ್ ಕೈ ಮುಟ್ಟಿ ಪ್ರಾಮಿಸ್ ಮಾಡು ಡ್ಯಾಡಿ.
ಪ್ರಾಮಿಸ್ ಮಾಡ್ಬೋದು, ಆದ್ರೆ ಆ ರೌಡಿ ಯಾರು ಅಂತಾನೆ ಗೊತ್ತಿಲ್ಲ, ಹ್ಯಾಕ್ ಸೇಡ್ ತೀರ್ಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆ ಯಾದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಮೊದ್ಲು ಪ್ರಾಮಿಸ್ ಮಾಡು. Do it ಐಸೆ, come on, do it. Bye daddy.
Bye uncle.
Bye aunty.
Bye. ಬರ್ತೀನಿ ಸರ್.
ಒಳ್ಳೇದು. ಅಯ್ಯೋ ದೇವ್ರೆ.
ಹ್ಮ್
ಹೃತಿಕ್ ಅಂದ್ರೆ ಹೃತಿಕ್ ಕಣೆ.
ನಮ್ ಇಂಡಿಯಾದಲ್ಲಿರೋ ಯಂಗ್ ಹೀರೋಗಳಲ್ಲಿ ಹೃತಿಕ್ ಇರೋ ಚಾರ್ಮು, ಸ್ಮೈಲು ಬೇರೆ ಯಾವ ಹೀರೋಗೂ ಇಲ್ಲ ಕಣೆ.
ಹೌದು ಕಣೆ, ಅವನ್ ಹೈಟು ಎಷ್ಟು ಅಟ್ರಾಕ್ಟಿವ್ ಆಗಿದೆ.
ಅವನ್ ಪಿಕ್ಚರ್ ನೋಡ್ದಾಗಿಂದ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಕಣೆ.
ಓ, ನನ್ಗೂ ನಿದ್ದೆ ಬರಲ್ವೇ? ನಂಗೂ ನಿದ್ದೆ ಬರಲ್ಲ.
ನಿದ್ದೆನೇ ಬರಲ್ಲ. ಮನೇಲಿ ಗಂಡ ಚೆನ್ನಾಗಿದ್ದಾನೆ ಅಂತ ಯಾವ ಬಾಯಲ್ಲಾರು ಬರ್ತಾವ ನೋಡು. ರಿತಿಕ್ ಅಂತೆ ರಿತಿಕ್. ಲೇ ರಿತಿಕ್ಕು, ಹೀರೋನ ನೀನು? ವಿಲ್ಲನ್ ಕಣೋ. ನನ್ನಂತ ಎಷ್ಟೋ ಗಂಡಸರಿಗೆ ವಿಲ್ಲನ್ ನೀನು. ನೀನ್ ಗೋಡೆ ಮೇಲೆ ಇರಬಾರ್ದು. ಹ್ಮ್.
Engineer sir, ಒಂದ್ ನಿಮಿಷ.
ಏನಪ್ಪ? ಯಾಕಯ್ಯ?
ಏನು ಇಲ್ಲ ಸರ್, ಬಾಂಡ್ಲಿ ತುಂಬಾ ವೆಯ್ಟ್ ಜಾಸ್ತಿ, ಕೆಳಗಡೆ ಇಟ್ಟು ಬಗ್ಗಿ ಎತ್ಕೊಂಡ್ಬಿಟ್ರೆ ಸ್ವಂಟ ಹಿಡ್ಕೊಂಡ್ಬಿಡುತ್ತೆ. ಹಂಗೆ ಒಂದ್ ದಮ್ ಹೊಡಿಬೇಕಾಗಿತ್ತು, ದಮ್ ಹೊಡಿಯೋ ತನಕ ನಿಮ್ ತಲೆ ಮೇಲಿರ್ಲಿ ಅಂತ ಹಂಗೆ ಇಟ್ಟಿದ್ದೀನಿ ಸರ್.
ನಾನೊಬ್ಬ ಇಂಜಿನಿಯರು, ನೀ ನನ್ನ ಕೈ ಕೆಳಗಡೆ ಕೆಲಸ ಮಾಡೋನು. ನೀನ್ ದಮ್ಮೊಡೆಯೋಕ್ಕೋಸ್ಕರ ಬಾಂಡ್ಲಿನ ನನ್ನ ತಲೆ ಮೇಲೆ ಇಟ್ಬಿಟ್ಟು ಇನ್ಸಲ್ಟ್ ಮಾಡ್ತಾ ಇದೆಯಲ್ಲ, ನಾನೇನಾದ್ರು ಬಾಸ್ಕೋಗಿ ಹೇಳಿದ್ರೆ ನಿನ್ ಗತಿ ಏನಾಗುತ್ತೆ ಗೊತ್ತಾ?
ಗೊತ್ತು ಸರ್, ಬಾಸ್ ಕೇಳಿದ್ರೆ ನನ್ನ ಕೆಲಸ ಹೋಗುತ್ತೆ ಅಂತ. ಆದ್ರೆ ಸಾಯಂಕಾಲ ಆಚೆ ಬರ್ತಿರಲ್ಲ, ಆಗ ನಿಮ್ ಕೈಯೋ ಕಾಲೋ ತೆಗಿತೀನಿ, ಆಗ್ಬೋದಲ್ಲ?
ಈ ಊರ್ನೇ ಬಿಟ್ಬಿಟ್ಟು ನಾನು ಬೇರೆ ಯಾವ್ದಾದ್ರು ಊರ್ಗೆ ಹೊರಟೋಗ್ತೀನಿ. ಹ್ಮ್.